ಇನ್ನು ಚನ್ನಪಟ್ಟಣ ಕಬ್ಜಾ ಮಾಡೋದಕ್ಕೆ ಬಿಜೆಪಿ ಹಾಗೆ ಕಾಂಗ್ರೆಸ್ ಇನ್ನಿಲ್ಲದ ಕಸರತ್ತನ್ನ ನಡೆಸ್ತಾ ಇವೆ. ಕುಮಾರಸ್ವಾಮಿ ಕೋಟೆಯನ್ನ ಕಬಳಿಸೋದಕ್ಕೆ DK Shivakumar ಕೂಡ ಶತಪ್ರಯತ್ನ ಮಾಡ್ತಾ ಇದ್ದು, ಇವತ್ತು ಕೂಡ ಚನ್ನಪಟ್ಟಣದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿ ಅಬ್ಬರಿಸೋ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಾನೇ ಕ್ಯಾಂಡಿಡೇಟ್ ಅನ್ನೋ ಮೂಲಕ ಮತ್ತೆ ದಾಳವನ್ನ ಉರುಳಿಸಿದ್ದಾರೆ.
ಚನ್ನಪಟ್ಟಣ ಗೆಲ್ಲೋಕೆ ಡಿಕೆ ಶಿವಕುಮಾರ್ ರಣತಂತ್ರ. ನಾನೇ ಕ್ಯಾಂಡಿಡೇಟ್ ಅಂತ ದಾಳ ಉರುಳಿಸಿದ ಕನಕಪುರ ಬಂಡೆ.
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು.
3 ತಿಂಗಳಲ್ಲಿ ಹಲವು ಬಾರಿ ಭೇಟಿ. ಚನ್ನಪಟ್ಟಣಕ್ಕೆ 500 ಕೋಟಿ, ಬಡವರಿಗೆ ಲಾಟರಿ ಮೂಲಕ ಸೈಟ್. ಬೊಂಬೆನಾಡು ಗೆಲ್ಲೋಕೆ ಬಂಡೆ ಗೇಮ್ ಪ್ಲಾನ್. ಚನ್ನಪಟ್ಟಣದಲ್ಲಿ 10 ಜನರಿಗೆ ಸಾಂಕೇತಿಕವಾಗಿ ಸೈಟ್ ಹಂಚಿದ ಡಿಸಿಎಂ ಡಿಕೆ ಶಿವಕುಮಾರ್ ಅಲ್ಲೇ ಲಾಟರಿ ಅಲ್ಲೇ ಬಹುಮಾನ ಎಂಬಂತೆ ಕಾರ್ಯಕ್ರಮದಲ್ಲಿ ಲಾಟರಿ ಎತ್ತುವ ಮೂಲಕ ಗೆದ್ದವರಿಗೆ ಸೈಟ್ ಮಂಜೂರಾತಿ ಪತ್ರ ವಿತರಣೆ ಮಾಡಿದರು. ಎಸ್, ಚನ್ನಪಟ್ಟಣ ಉಪಕದನ ಕಾವೇರಿದೆ. ಕುಮಾರಸ್ವಾಮಿ ಕೋಟೆಯನ್ನ ಛಿದ್ರಗೊಳಿಸಿ ಕಾಂಗ್ರೆಸ್ ಬಾವುಟ ಹಾರಿಸಲು ಡಿಕೆ ಶಿವಕುಮಾರ್ ಪಣ ತೊಟ್ಟಿದ್ದಾರೆ. ಹೀಗಾಗಿ ಆಗಾಗ್ಗೆ ಚನ್ನಪಟ್ಟಣಕ್ಕೆ ಭೇಟಿ ನೀಡುತ್ತಿರುವ ಡಿಕೆ ಇವತ್ತು ಕೂಡ ಅಖಾಡಕ್ಕೆ ಎಂಟ್ರಿ ಕೊಟ್ಟು ವಿವಿಧ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಎಚ್ಡಿಕೆ ವಿರುದ್ಧ ವಾಗ್ದಾಳಿ ನಡೆಸಿ ನಾನೇ ಕ್ಯಾಂಡಿಡೇಟ್ ಅನ್ನೋ ದಾಳ ಉರುಳಿಸಿದ್ದಾರೆ.
ಕುಮಾರಣ್ಣ, ನೀನು ಇದಕ್ಕೆ ಉತ್ತರ ಕೊಡಬೇಕು. ನಿನ್ನ ಕಾಲದಲ್ಲಿ ಎಲ್ಲ ಭಗವಂತ ನಿನಗೆ ಶಕ್ತಿ ಕೊಟ್ಟಿದ್ದ. ನಾನು ನೀನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನಾವಿಬ್ರು ಸೇರಿ ಕೈ ಎತ್ತಿದ್ದೋ. ಯಾರು ಸಹಾಯ ಮಾಡಿದ್ರು ಅವ್ರಿಗೆ ನೀನು ಋಣ ತೀರಿಸುವಂತ ಕೆಲಸ ಮಾಡಲಿಲ್ಲ. ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ, ಟಿಕೆಟ್ ವಿಚಾರ ಮಾತಾಡಕ್ ಬಂದಿಲ್ಲ. ಟಿಕೆಟ್ ಇಲ್ಲಿ ಯಾರು ಕ್ಯಾಂಡಿಡೇಟ್ ಅಲ್ಲ, ಇಲ್ಲಿ ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೆ.
ಇನ್ನು ಚನ್ನಪಟ್ಟಣದಲ್ಲಿ ಸಚಿವ ಜಮೀರ್ ಅಹಮದ್ ಮೂಲಕ ಮುಸ್ಲಿಂ ಮತಗಳಿಗೂ ಗಾಳ ಹಾಕಲಾಗಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಮೀರ್, ಡಿಕೆ ಸುರೇಶ್ಗೆ ಚನ್ನಪಟ್ಟಣ ಟಿಕೆಟ್ ನೀಡಬೇಕು ಅಂತ ಬ್ಯಾಟ್ ಬೀಸಿದ್ದಾರೆ.
ನನ್ನ ಅನಿಸಿಕೆ, ನಿಮಗೆ ಚನ್ನಪಟ್ಟಣ ರಾಮನಗರ ಜಿಲ್ಲೆ ಬಗ್ಗೆ ಬಹಳಷ್ಟು ನಿಮ್ಮ ಕಾಳಜಿ ಇದೆ, ಬಹಳಷ್ಟು ನೀವು ಆಸೆನೂ ಇಟ್ಕೊಂಡಿದ್ದೀರಾ, ಬಹಳಷ್ಟು ಅಭಿವೃದ್ಧಿ ಮಾಡ್ಬೇಕಂತ ತಾವು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ. ಅಂದರೆ ನಾನು ಚನ್ನಪಟ್ಟಣ ಒಂದು ಅನಾಥ ಆಗ್ಬಿಟ್ಟಿದೆ ಸರ್. ಅದಕ್ಕೆ ಸರಿ ಹೋಗ್ಬೇಕಾದ್ರೆ, ಅಭಿವೃದ್ಧಿ ಆಗ್ಬೇಕಾದ್ರೆ ಒಬ್ಬರೇ ಒಂದು ವ್ಯಕ್ತಿಯಿಂದ ಸರ್, ಅದು ಸುರೇಶಿಂದ ಮಾತ್ರ ಸಾಧ್ಯ ಸರ್.
ಜೆಡಿಎಸ್ಗೆ ತಲೆನೋವಾದ ಚನ್ನಪಟ್ಟಣ ಅಭ್ಯರ್ಥಿ ಆಯ್ಕೆ. ಚನ್ನಪಟ್ಟಣ ಗೆಲ್ಲೋಕೆ ಕಾಂಗ್ರೆಸ್ ಕಸರತ್ತು ತೀವ್ರಗೊಳಿಸಿದೆ. ಆದರೆ ದೋಸ್ತಿಗಳ ಮಧ್ಯೆ ಟಿಕೆಟ್ ಗುದ್ದಾಟ ತಾರಕಕ್ಕೇರಿದೆ. ಟಿಕೆಟ್ಗಾಗಿ ಸಿಪಿ ಯೋಗೇಶ್ವರ್ ಲಾಬಿ ನಡೆಸುತ್ತಿದ್ದಾರೆ. ಹೀಗಾಗಿ ಯೋಗೇಶ್ವರ್ ಮನವೊಲಿಸಿ ಕೇಂದ್ರದಲ್ಲೇ ಯಾವುದಾದರೂ ಮಂಡಳಿಯಲ್ಲಿ ಸಿಪಿಒಗೆ ಸ್ಥಾನ ನೀಡಲು ಚಿಂತನೆ ನಡೆಸಲಾಗ್ತಿದೆ. ಆದರೆ ಯಾರೇ ಅಭ್ಯರ್ಥಿಯಾಗಲಿ ಗೆಲುವು ನಮ್ಮದೇ ಅಂತಿರುವ ಕಾಂಗ್ರೆಸ್ ಅತ್ತ ಶಿಗ್ಗಾವಿಯಲ್ಲೂ ಬೃಹತ್ ಸಮಾವೇಶ ನಡೆಸಿ ರಣತಂತ್ರ ರೂಪಿಸಿದೆ. Bureau report, TV9.